ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯದ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ಈಗಾಗಲೇ ನಮ್ಮ ತಮ್ಮನೆಲ್ಲ ನೋಡಿರ್ತೀರ, ನಿಮಗೆ ಅರ್ಥ ಆಗಿರುತ್ತೆ. ನಾವು ಕುಂಭರಾಶಿಯವರ ಒಂದು ಚಂದ್ರಗ್ರಹಣದ ಪ್ರಭಾವ ಹೇಗಿರುತ್ತೆ ಅನ್ನತಕ್ಕಂಥದ್ದನ್ನು ಹೇಳ್ಬರ್ತೀವಿ. ಈ ಸಾರಿಯ ಚಂದ್ರಗ್ರಹಣ ಕುಂಭ ರಾಶಿಯವರ ಮೇಲೆ ತುಂಬಾನೇ ಆಳವಾಗಿ ಪ್ರಭಾವ ಬೀರುತ್ತೆ ವೀಕ್ಷಕರೇ. ಇದನ್ನ ಕುಂಭರಾಶಿಯವರು ನಿಜವಾಗ್ಲೂ ನೋಡಲೇಬೇಕು. ಕೊನೆಯಲ್ಲಿ ನಾನು ಇದಕ್ಕೆ ಪರಿಹಾರವನ್ನ ಹೇಳ್ತೀನಿ, ನಿಜವಾಗ್ಲೂ ಹೇಳ್ತೀನಿ. ಆ ಪರಿಹಾರವನ್ನ ನೀವು ಮಾಡಿದ್ರೆ ಈಗ ನಾನು ಹೇಳುವಂತಹ ಎಷ್ಟೋ ಸಮಸ್ಯೆಗಳಿಗೆ ನಿಮಗೆ ಗೊತ್ತಿಲ್ಲದೆ ನೀವು ಪರಿಹಾರವನ್ನ ಕಂಡುಕೊಳ್ತೀರಾ, ಸುಧಾರಣೆಯನ್ನ ಕಂಡುಕೊಳ್ತೀರಾ. ಯಾವುದನ್ನೂ ತಡೆಯಕ್ಕೆ ಸಾಧ್ಯ ಆಗಲ್ಲ, ಆದರೆ ಅದನ್ನ ನಾವು ಸುಧಾರಣೆ ಮಾಡಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯವಿದೆ. ದಯಮಾಡಿ ವಿಡಿಯೋವನ್ನ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ತುಂಬಾ ಜನ ಪ್ರೇಕ್ಷಕರು ಕೇಳಿಕೊಂಡಿದ್ದ ಕಾರಣಂತಾಗಿ ನಾನು ಇದನ್ನ ಮಾಡಿದ್ದೀನಿ. ಎಲ್ಲರಿಗೂ ಗೊತ್ತಿರುವ ಹಾಗೆ ನೋಡಿ, ಈ ಬಾರಿ ಚಂದ್ರಗ್ರಹಣ ಕುಂಭರಾಶಿಯಲ್ಲಿ ಸಂಭವಿಸ್ತಾ ಇದೆ ವೀಕ್ಷಕರೇ. ಕುಂಭರಾಶಿಯವರಿಗೆ ಇದು ತುಂಬಾ ಅಂದ್ರೆ ತುಂಬಾನೇ ಮುಖ್ಯವಾದಂತಹ ವಿಷಯ. ನೋಡಿ, ಚಂದ್ರ ಬಂದು ಪೂರ್ವ ಭಾದ್ರದ ನಕ್ಷತ್ರದಲ್ಲಿ ಬರ್ತಾರೆ, ಆಯ್ತಾ? ಈ ಪೂರ್ವ ಭಾದ್ರವನ ನಕ್ಷತ್ರವನ್ನ ಆಳುವುದು ಯಾರು? ಬೃಹಸ್ಪತಿ ಬಂದು ಗುರು. ಇವಾಗ ಈ ಚಂದ್ರಗ್ರಹಣ ಸೆಪ್ಟೆಂಬರ್ 7ರ ರಾತ್ರಿ 9:57ಕ್ಕೆ ಆರಂಭ ಆಗಿ ಮತ್ತು ಈ ಮಧ್ಯರಾತ್ರಿಯ 11:42ಕ್ಕೆ ಉಚ್ಚಾವಸ್ಥೆಗೆ ಬಂದು ಮತ್ತು ಬೆಳಗಿನ ಜಾವ 1:27ಕ್ಕೆ ಇದು ಮುಗಿಯುತ್ತೆ. ಆದರೆ ಈ ಚಂದ್ರಗ್ರಹಣ ನೋಡಿ, ವೈಜ್ಞಾನಿಕವಾಗಿ ಚಂದ್ರಗ್ರಹಣಕ್ಕೆ ಒಂದು ಕಾರಣವಿರಬಹುದು, ಆದರೆ ನಮ್ಮ ಒಂದು ವರ್ಗದಲ್ಲಿ ಚಂದ್ರಗ್ರಹಣಕ್ಕೆ ನಾವು ಕೊಡುವಂತಹ ಒಂದು ಪ್ರಾಮುಖ್ಯತೆನೇ ಬೇರೆ ಮತ್ತು ಅದರ ಒಂದು ವ್ಯಾವಹಾರಿಕವಾದ ಒಂದು ಜಾಲ್ಮೆಯೇ ಬೇರೆ ಇದೆ. ಅದನ್ನು ನೀವು ತಿಳ್ಕೊಳ್ಳೇಬೇಕು. ನೋಡಿ, ಕುಂಭರಾಶಿಯ ಪ್ರಭಾವ ಇದು ಯಾವ ರೀತಿ ಪ್ರಭಾವ ಬೀರುತ್ತೆ ಅಂದ್ರೆ, ಈ ಗ್ರಹಣ ಕುಂಭರಾಶಿಯ ಪ್ರಥಮ ಭಾವ ಅಂದ್ರೆ ಕುಂಭರಾಶಿಯವರ ಸ್ವಭಾವ ಮತ್ತು ಅವರ ವ್ಯಕ್ತಿತ್ವ, ಅವರ ದೇಹ ಮತ್ತು ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ಗುರುಗಳೇ, ಯಾವ ರೀತಿ ಅನ್ನತಕ್ಕಂಥ ನೀನು ನನ್ಗೆ ಹೇಳ್ಬೋದು. ನೋಡಿ, ನಮ್ಮ ಈ ಅಂಜನವನ್ನು ಸಹ ನಾನು ಎಂತಕ್ಕೆ ಹಾಕಿದ್ದೀನಿ, ಇದೇ ಇದರ ರೀತಿ ಹಾಕಿದ್ದೀನಿ. ಇದು ನಮ್ಗೆ ಯಾವ ರೀತಿಯಾಗಿ ಪ್ರಭಾವವನ್ನು ಬೀರುತ್ತೆ ಅಂತ ನೋಡಿ. ನೀವು ಈ ಒಂದು ಪ್ರಭಾವ ನಿಮ್ಗೆ ಹೇಗಿರುತ್ತೆ ಅಂತಂದ್ರೆ, ನಿಮಗೆ ಗೊತ್ತಿಲ್ಲದೆ ನಿಮ್ಮ ಜೀವನದ ಉದ್ದೇಶ ಏನು ಅಂತಕ್ಕಂಥದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ನೀವು ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತೀರಾ ವೀಕ್ಷಕರೇ. ಮತ್ತು ಇದರ ಜೊತೆ ಹೊಸ ದಾರಿಗಳನ್ನು ಅಳವಡಿಸ್ಕೊಂತೀರಾ. ಅಂದ್ರೆ ನಿಮ್ಮ ಹಳೆಯ ಅಭ್ಯಾಸಗಳೇನಿದೆ, ನಿಮ್ಮ ಸಂಬಂಧಗಳೇನಿದೆ, ನಿಮ್ಮ ಕೆಲಸಗಳೇನಿತ್ತು, ಅದೆಲ್ಲವನ್ನ ಬಿಟ್ಟು ಹೊಸದರ ಕಡೆಗೆ ನೀವು ಜೀವನದಲ್ಲಿ ಮುನ್ನುಗ್ಗುವುದನ್ನ ನೋಡ್ತೀರಾ. ಅಂದ್ರೆ ಇನ್ನೂ ಒಂದೇನು ಅಂದ್ರೆ, ನಿಮ್ಗೆ ತುಂಬಾ ಹೆಚ್ಚಿನ ಅರಿವಾಗತ್ತೆ. ಯಾವ ರೀತಿ ಅರಿವು? ನೀವೇನು, ನೀವು ಯಾವ ಉದ್ದೇಶಕ್ಕಾಗಿ ಜನನವನ್ನು ಕಂಡಿದ್ದೀರಾ, ಅಥವಾ ನಿಮ್ಮ ಜೀವನದ ಗುರಿ ಏನು, ನಿಮ್ಮ ಜೀವನದ ಮಾರ್ಗ ಏನು ಅನ್ನುವುದರ ಬಗ್ಗೆ ನಿಮ್ಗೆ ಸ್ಪಷ್ಟನೆಯನ್ನ ಬರ್ತದೆ. ನೋಡಿ, ಇಲ್ಲೂ ನಮ್ಮ ನೋಡಿ ಅಂಜನದಲ್ಲೂ ಸಹ ಅದೇ ಹೇಳ್ತಿದೆ. ಆದ್ರೆ ಇದರಲ್ಲಿ ಒಂದು ಪ್ರತಿಷ್ಠಿತ ಒಂದು ಸಮಸ್ಯೆಗಳು ಯಾವುದು ಬರ್ತವೆ ಅಂದ್ರೆ ಹೇಳ್ತೀನಿ ನೋಡಿ, ಆರೋಗ್ಯ ಸಮಸ್ಯೆ ತುಂಬಾನೇ ಕಾಡುತ್ತೆ ಕುಂಭರಾಶಿಯವರಿಗೆ. ಅಂದ್ರೆ ನಿಮ್ಗೆ ಮಾನಸಿಕ ಒತ್ತಡ, ಮತ್ತೆ ನಿದ್ರೆ ಬರಲ್ಲ, ತುಂಬಾ ಅಶಾಂತಿ, ಅಂದ್ರೆ ಏನೋ ಕಳ್ಕೊಂಡಿರೋ ಥರ ಜೀವನದಲ್ಲಿ ನಾನು ಯಾಕೆ ಇನ್ನೂ ಏನು ಮಾಡ್ತಿಲ್ಲ, ಅಥವಾ ಯಾಕೆ ನಾನು ಇದೇ ರೀತಿ ಇದ್ದೀನಿ ಅನ್ನತಕ್ಕಂಥದ್ರ ಬಗ್ಗೆ ನಿಮ್ಗೆ ತುಂಬಾನೇ ಪ್ರಶ್ನೆಗಳು ನಿಮ್ಗೆ ಗೊತ್ತಿಲ್ಲದೆ ಉಟ್ಕೊಳ್ಳುತ್ತೆ. ಇದರಿಂದ ನೀವು ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗುವಂತಹ ಸಾಧ್ಯತೆ ತುಂಬಾ ಇದೆ. ಮತ್ತೆ ನಿಮ್ಗೆ ಭಾವನಾತ್ಮಕವಾಗಿ ಅಶಾಂತಿ, ಅಂದ್ರೆ ತಾಳ್ಮೆ ಕಳೆದುಕೊಳ್ತೀರಾ, ಮತ್ತೆ ತುಂಬಾ ಆತಂಕ ಪಡ್ತೀರಾ, ಭಯ ಪಡ್ತೀರಾ, ಏಂತಕ್ಕೆ ಇದಾಗ್ತಿದೆ ಅನ್ನೋದರ ಅರಿವು ಸಹ ನಿಮ್ಗೆ ಇರುವುದಿಲ್ಲ. ಯಾಕಂದ್ರೆ ಇದು ಗ್ರಹಗಳ ಒಂದು ಗೋಚಾರ ಫಲ, ಆಯ್ತಾ? ಇನ್ನೊಂದೇನಂದ್ರೆ ನಿಮ್ಮ ಕೌಟುಂಬಿಕ ಮತ್ತು ಕೆಲಸದ ಒತ್ತಡ ನಿಮಗೆ ಜಾಸ್ತಿ ಆಗುತ್ತೆ. ನೋಡಿ, ಇಲ್ಲೊಂದು ರೇಖೆ ಇದು ಬಿಟ್ಟೋಗಿದೆ, ಇದು ನಮ್ಗೆ ಏನು ಸೂಚಿಸುತ್ತೆ ಅಂತಂದ್ರೆ ನಿಮ್ಮ ಮನೆಯವರು ಅಥವಾ ನಿಮ್ಮ ಕೆಲಸದ ಜವಾಬ್ದಾರಿಗಳ ನಡುವೆ ನಿಮ್ಗೆಲ್ಲೋ ಸಮತೋಲನ, ಅಂದ್ರೆ ನಿಮ್ಗೆ ಇವಾಗ ನಾವು ಬ್ಯಾಲೆನ್ಸಿಂಗ್ ಅಂತ ಏನ್ ಹೇಳ್ತೀವಲ್ಲ, ಅದು ನೀವು ಎಲ್ಲೋ ಕಳ್ಕೊಂತೀರ. ನೋಡಿ, ಈ ಪೂರ್ವಭಾದ್ರ ನಕ್ಷತ್ರದ ಮೇಲೆ ಯಾವ ರೀತಿಯಾಗಿ ಒಂದು ಪ್ರಭಾವ ಬೀರುತ್ತೆ ಅಂತ ಅಂದ್ರೆ ಇದು ದ್ವಂದ್ವ ಫಲವನ್ನು ಸೂಚಿಸುತ್ತೆ. ದ್ವಂದ್ವ ಫಲ ಅಂದ್ರೆ ಏನು ಅಂತ ನೋಡಿ, ಒಂದು ಕಡೆ ನಿಮ್ಗೆ ತ್ಯಾಗ ಮಾಡುವಂತಹ ಶಕ್ತಿ, ಇನ್ನೊಂದು ಕಡೆ ಏನಂದ್ರೆ ಹೊಸ ಅರಿವು. ಅಂದ್ರೆ ಎಲ್ಲೋ ಒಂದ್ ಕಡೆ ಒಂದಕ್ಕೋಸ್ಕರ ಇನ್ನೊಂದನ್ನ ಕಳ್ಕೊಳ್ಬೇಕಾದ ಪರಿಸ್ಥಿತಿ ಕುಂಭರಾಶಿಯವರಿಗೆ ಎಲ್ಲೋ ಬರ್ಬೋದು. ನಿಮ್ಮ ಜೀವನದ ಹಳೆಯ ಅಧ್ಯಾಯ ಮುಗಿದು ನಿಮಗೆ ಗೊತ್ತಿಲ್ಲದೆ ನಿಮ್ಮ ಜೀವನದ ಹೊಸ ಅಧ್ಯಾಯವನ್ನ ನೀವು ಶುರು ಮಾಡುವಂತಹ ಸಮಯ ಬರುತ್ತೆ. ಇನ್ನೂ ಒಂದೇನಂದ್ರೆ ತುಂಬಾ ಜನ ಕೇಳ್ತಿದ್ರಿ, ವ್ಯಾವಹಾರಿಕವಾಗಿ ಹೆಂಗಿರ್ತೀವಿ ಗುರುಗಳೇ ನಾವು ಅಂತ. ವ್ಯಾವಹಾರಿಕವಾಗಿ ಹೇಗೆ ಅಂತಂದ್ರೆ, ನಿಮ್ಮ ಕೈಯಲ್ಲಿ 40% ಹಣವಿದ್ದರೆ ನೀವು ಅದಕ್ಕೆ 80% ಖರ್ಚನ್ನ ಇಟ್ಕೊಂಡಿರ್ತೀರ. ಇದೆಲ್ಲ ನೀವು ಗೊತ್ತಿದ್ದೂ ಮಾಡಿರ್ತೀರ. ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ ಮುಂದೆ ನಮ್ಮ ಮೇಲೆ ಈ ರೀತಿಯ ಅದ ಒಂದು ಏನೋ ಅರಿವಿಲ್ಲದೆ ಅಸಂಭವಿಕ ಖರ್ಚುಗಳು ಬರುತ್ತೆ ಅಂತ ಗೊತ್ತಿದ್ದು ಸಹ ನೀವು ಈ ತಪ್ಪುಗಳನ್ನ ಮಾಡ್ಕೊಂತೀರಾ. ನಿಮಗೆ ಅಂತ ನೀವು ಸೇವಿಂಗ್ಸ್ ಅನ್ನ ಇಟ್ಕೊಂಡಿರ್ತೀರಾ, ಆದ್ರೆ ಕಾಲಕ್ರಮೇಣ ಯಾರೋ ಬಂದು ತಮಗೆ ಸಹಾಯ ಬೇಕು ಅಂದಾಗ ನೀವು ಅದನ್ನ ಮರೆತು ನೀವು ಅವ್ರಿಗೆ ಸಹಾಯವನ್ನ ಮಾಡ್ತೀರಾ. ಇವಾಗ ನಾನು ಪರಿಹಾರವನ್ನ ಹೇಳ್ತೀನಿ ನೋಡಿ. ಆದ್ರೂ ಈ ವಂಚನ ಒಟ್ಟಾರೆ ಏನನ್ನ ಸೂಚಿಸುತ್ತೆ ಅಂತಂದ್ರೆ, ಕುಂಭರಾಶಿಯವರಿಗೆ ಈ ಸಾರಿ ಚಂದ್ರಗ್ರಹಣ ತುಂಬಾನೇ ಶಕ್ತಿಶಾಲಿಯಾಗಿ ಪ್ರಾಭಾವಿಕವಾಗಿ ಅದರ ಒಂದು ಸಂಕೀರ್ಣವನ್ನು ತೋರಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ತುಂಬಾ ಜನಕ್ಕೆ ಕುಂಭರಾಶಿಯವರಿಗೆ ಇನ್ನು ಮುಂದೆ ಸ್ವಲ್ಪ ಏರುಪೇರು ಖಂಡಿತವಾಗ್ಲೂ ನೀವು ಕಂಡೇ ಕಾಣ್ತೀರಾ. ಆದ್ರೆ ಸಮಸ್ಯೆ ಎಲ್ಲಿರುತ್ತೆ ಅಲ್ಲಿ ಪರಿಹಾರ ಇದ್ದೇ ಇರುತ್ತಲ್ವಾ. ಈಗ ಕಾಯಿಲೆ ಬಂದಾಗ ನಮಗೆ ಮಾತ್ರೆಗಳು ಔಷಧಿಗಳಿದ್ದಂಗೆ ಇದು ಕೂಡ ಇರುತ್ತೆ ಅಲ್ವಾ. ಪರಿಹಾರ ಏನು ಅಂತಂದ್ರೆ ನೋಡಿ, ನಮ್ಗೆ ಮುಖ್ಯವಾಗಿ ಬೇಕಾಗಿರೋದು ಚಂದ್ರನ ಅನುಗ್ರಹ ವೀಕ್ಷಕರೇ. ನೀವು ಓಂ ಚಂದ್ರಾಯ ನಮಃ, ಓಂ ಚಂದ್ರಾಯ ನಮಃ, ಓಂ ಚಂದ್ರಾಯ ನಮಃ ಅಂತ 108 ಬಾರಿ ನೀವು ಚಂದ್ರನನ್ನ ಆ ಒಂದು ಗ್ರಹಣದ ಸಮಯದಲ್ಲಿ ನೀವು ಪಠನೆ ಮಾಡಿದರೆ ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಎಷ್ಟೋ ಒಂದು ಕಷ್ಟ ಕಾರ್ಪಣ್ಯಗಳು ಬರತಕ್ಕಂಥದ್ದು ಎಲ್ಲೋ ನಿಮಗೆ ಗೊತ್ತಿಲ್ಲದೇನೆ ಅದು ಮಾಯ ಆಗಿ ಹೋಗ್ಬಿಡುತ್ತೆ. ಮತ್ತು ಇನ್ನೇನು ಅಂತ ಅಂದ್ರೆ, ದವಸ ಧಾನ್ಯಗಳನ್ನ, ಅಂದ್ರೆ ನೋಡಿ, ನೀವು ಎಲ್ಲ ಇವಾಗ ದೇವಸ್ಥಾನಕ್ಕೆ ಒಂದೊಂದು ಪ್ಯಾಕೆಟ್ ದಾನ ಮಾಡ್ತಾರಲ್ಲ, ಆ ಥರ ಅಂತ ಅಲ್ಲ, ನಿಮ್ಮ ಕೈಲ ಬೇಕಾದ್ರೆ ಐದೈದು ಕಾಳನ್ನ ಸೇರಿಸಿ ನವಧಾನ್ಯವನ್ನ ಮಾಡಿ ಅದನ್ನ ಒಂದು ಅರಿಶಿನದ, ಅಂದ್ರೆ ಒಂದು ಬಿಳಿಯ ವಸ್ತ್ರವನ್ನ ತಗೊಂಡು ಅದನ್ನ ಅರಿಶಿನ ಬಟ್ಟೆಯಾಗಿ ಮಾಡಿ ಅದಕ್ಕೆ ಈ ಧಾನ್ಯವನ್ನ ಕಟ್ಟಿ ಈ ಧಾನ್ಯವನ್ನ ನೀವು ಪೂಜೆ ಮಾಡಿ ಗಿಡಕ್ಕೆ ಹಾಕುವುದರಿಂದ ನಿಜವಾಗ್ಲೂ ಹೇಳ್ತೀನಿ, ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗ್ತವೆ. ಒಂದೊಂದು ಪೊಟ್ಟಣವನ್ನ ತಗೊಂಡು ನೀವು ಹಾಕೋದು ಬೇಡ ವೀಕ್ಷಕರೇ. ನಿಮ್ಮ ಮನೆಯಲ್ಲಿ ಏನಿರುತ್ತೆ, ಯಾಕಂದ್ರೆ ಎಲ್ರಿಗೂ ಸಮಸ್ಯೆಗಳಿರುತ್ತೆ, ನಿಮ್ಮ ಮನೆಯಲ್ಲಿ ಏನಿರುತ್ತೆ ಆ ಮನೆಯಲ್ಲಿ ಇರ್ತಕ್ಕಂಥದ್ದನ್ನೇ ನೀವು ತಗೊಂಡು ಒಂದು ಐದೈದು ಕಾಳು, ಮೂರು ಮೂರು ಕಾಳು ಈ ರೀತಿಯಾಗಿ ಸೇರಿಸಿ ನೀವೆಲ್ಲವನ್ನ ಒಂದು ಅರಿಶಿನದ ದಾರದಲ್ಲಿ ಕಟ್ಟಿ ನೀವು ಹಾಕಿದ್ರೆ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿರ್ತೀರ. ಮತ್ತೆ ಗ್ರಹಣದ ಸಮಯದಲ್ಲಿ ನೀವೇನನ್ನ ಸೇವನೆ ಮಾಡಬೇಕು, ಊಟವನ್ನ ಅದರ ಒಳಗನೆ ಮುಗ್ಸಕ್ಕೆ ಪ್ರಯತ್ನ ಪಡಿ. ಯಾರೋ ತುಂಬಾ ಲೇಟಾಗಿ ತಿಂತೀರಾ ಅಂತಂದ್ರೆ ಹಾಲನ್ನ ಕುಡೀರಿ ಮತ್ತು ನೀವು ಫಲಹಾರವನ್ನ ಸೇವಿಸಬಹುದು ಅಂತ ಹೇಳ್ತಾ, ಮತ್ತೊಮ್ಮೆ ತುಂಬಾ ಜನಕ್ಕೆ ಉಚಿತ ಜಾತಕಗಳು ನೋಡಿ ಅದ್ರ ಬಗ್ಗೆ ಮಾಹಿತಿ ಬೇಕಾದ್ರೆ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಇರುತ್ತೆ, ದಯಮಾಡಿ ಹೋಗಿ ನೋಡಿ ಅಂತ ಹೇಳ್ತಾ, ಈ ನಮ್ಮ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ನಮಗೆ ಸಬ್ಸ್ಕ್ರೈಬ್ ಮಾಡಿ, 4 ಜನಕ್ಕೂ ಶೇರ್ ಮಾಡಿ, ಅವರು ನೋಡ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ದಿನ ಸ್ನೇಹಿತರೆ, ಧನ್ಯವಾದ.